ತೋರಿಸ್ಬೇಕು. ಮಕಾಡೆಯಾಗಿ ಮಲ್ಕೊಳ್ಳೋದಲ್ಲ ವಿದ್ಯಾರ್ಥಿ ಸಮುದಾಯ. ದಯಮಾಡಿ ಎಲ್ಲರೂ ಎದ್ದೇಳಿ, ಎಚ್ಚರಗೊಳ್ಳಿ. ಈ ಹೋರಾಟಕ್ಕೆ ಒಂದು ತಾರ್ಕಿಕ ಅಂತ್ಯವರೆಗೆ ಬರುವ ತನಕ ಮಲಗಬೇಡಿ. ನಾವೆಲ್ಲರೂ ಕೂಡ ಮಲಗಲಿಲ್ಲ, ನಾವೆಲ್ಲರೂ ಕನವರಿಸ್ತಾ ಇದ್ದೇವೆ, ಕನಸು ಕಾಣ್ತಾ ಇದ್ದೇವೆ. ಸೌಜನ್ಯ ನನ್ನ ಮಗು, ಸೌಜನ್ಯ ನಮ್ಮ ಮಗು. ಸೌಜನ್ಯಳಿಗೆ ನ್ಯಾಯ ಸಿಗುವವರೆಗೆ ನಾವು ನಿಲ್ಲುವುದಿಲ್ಲ, ನಾವು ವಿರಮಿಸುವುದಿಲ್ಲ. ಈ ಮಾತು ಪ್ರತಿಯೊಬ್ಬರ ಎದೆಯಲ್ಲಿ ಮಾರ್ದನಿಸಬೇಕು. ಅಂದ್ರೆ ಮಾತ್ರ ಮನುಷ್ಯ ಮನುಷ್ಯನಾಗಿ ಬದುಕಲಿಕ್ಕೆ ಸಾಧ್ಯ, ಅವನು ಬದುಕಿದ್ದಾನೆ ಅಂತ ಹೇಳಕ್ ಸಾಧ್ಯ, ಅವನು ಮನುಷ್ಯನಾಗಿದ್ದಾನೆ ಅಂತ ಹೇಳಕ್ ಸಾಧ್ಯ. ಮೃಗ ಮೃಗ ಆಗ್ಬಿಡ್ತಾನೆ ಇಲ್ದಿದ್ರೆ, ಸ್ವಾರ್ಥಿ ಆಗ್ಬಿಡ್ತಾನೆ ಇಲ್ದಿದ್ರೆ. ಇವರು ನಮ್ಮವರು, ಅವರು.
ಚಿತ್ರದುರ್ಗದಿಂದ ಒಬ್ಬ ಹೆಣ್ಣು ಮಗಳು ಫೋನ್ ಮಾಡ್ತಾರೆ. ಸೌಜನ್ಯರ ಪರವಾದಂತಹ ಹೋರಾಟವನ್ನು, ನ್ಯಾಯಕ್ಕೋಸ್ಕರವಾಗಿ ನಡೆಸ್ತಾ ಇರುವಂತಹ ಹೋರಾಟವನ್ನು ನಿಲ್ಲಿಸಬೇಡಿ, ಯಾವ ಕಾರಣಕ್ಕೂ ನಿಲ್ಲಿಸಬೇಡಿ. ಸೌಜನ್ಯಗೂ ಆ ಹೆಣ್ಣು ಮಗಳಿಗೂ ಯಾವುದೇ ಸಂಬಂಧ ಇಲ್ಲ, ಸೌಜನ್ಯರ ಮನೆಯವ್ರಿಗೂ ಆ ಹೆಣ್ಣು ಮಗಳಿಗೂ ಯಾವುದೇ ಸಂಬಂಧ ಇಲ್ಲ. ಆದರೂ ಸಹ ಮಧ್ಯ ಕರ್ನಾಟಕದ ಏನು ಬಯಲು ಸೀಮೆಯ ಚಿತ್ರದುರ್ಗ ಜಿಲ್ಲೆಯಿಂದ ಒಬ್ಬ ಹೆಣ್ಣು ಮಗಳು ಫೋನ್ ಮಾಡಿ, ನಾವು ನಿಮ್ ಜೊತೆಯಲ್ಲಿ ಇರ್ತೀವಿ, ಯಾವ ಕಾರಣಕ್ಕೂ ಹೋರಾಟ ನಿಲ್ಲಿಸಬೇಡಿ, ಇಲ್ಲಿ ನಡೀತಾ ಇರುವಂತಹ ಏನು ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಿ ಅಂತಾರೆ. ಒಂದು ಪೂಜೆಗೆ 50 ರೂಪಾಯಿ ತಗೊಳ್ತಾರೆ ಅಂತಾರೆ. ಯಾವ್ಯಾವ ರೀತಿ ಏನೇನು ಜನರ ಮೇಲೆ ಒತ್ತಡ ಏರ್ತಾರೆ ಅನ್ನೋದ ವಿಚಾರಗಳನ್ನ ಆ ಹೆಣ್ಣು ಮಗಳು ವಿವರಿಸ್ತಾರೆ ನಮ್ಗೆ. ಅದೇ ರೀತಿ ಶಿವಮೊಗ್ಗದಿಂದ ಒಬ್ಬರು ಕರೆ ಮಾಡ್ತಾರೆ. 2006ನೇ ಇಸ್ವಿನಲ್ಲಿ ಅವರು ಆ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮದ ಸುತ್ತಮುತ್ತಲು ಒಂದು ಕಾಂಟ್ರಾಕ್ಟ್ ತಗೊಂಡಿದ್ರಂತೆ. ಅವರು ಅಲ್ಲಿ ಹೋದಾಗ ಅಲ್ಲಿ CC camera ಅಳವಡಿಸಿದ್ರಂತೆ. CC camera ಅಳವಡಿಸ್ಬೇಕಾದ್ರೆ ಇದು ಏನು ಇದು ಅಂತೇಳಿ ಆಶ್ಚರ್ಯಚಕಿತದಿಂದ ನೋಡಿದ್ರಂತೆ ಅವರು. ಅಂದ್ರೆ ಅವತ್ತೇ 2006ರಲ್ಲೇ CC camera ಇತ್ತು ಅಂತೇಳಿ ಅವ್ರು ಹೇಳ್ತಾರೆ. ಮುಂದುವರೆದವ್ರು ಹೇಳ್ತಾರೆ, ಸೌಜನ್ಯರಿಗೆ ನ್ಯಾಯ ಸಿಗಬೇಕು, ಅಲ್ಲಿ ಆಗ್ತಾ ಇರುವಂತಹ ಅನ್ಯಾಯಗಳಿಗೆ ನ್ಯಾಯ ಸಿಗಲೇಬೇಕು, ಮುಖವಾಡ ಕಳಚಲೇಬೇಕು ಅಂತ ಹೇಳ್ತಾರೆ. ಅವ್ರು ಮುಂದುವರೆದು ಹೇಳ್ತಾರೆ, ವಿಧಾನಸೌಧ ಮತ್ತು ವಿಕಾಸಸೌಧದ ಮಧ್ಯೆ ಮುನೇಶ್ವರ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಎಲ್ಲರೂ ಬೇಡಿಕೊಂಡು ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಆ ಮುನೇಶ್ವರ ನ್ಯಾಯ ಕೊಡ್ತಾನೆ ಅಂತೇಳಿ ಅವರ ನಂಬಿಕೆಯ ಮುನೇಶ್ವರ ದೇವರ ಬಗ್ಗೆ ಅವರು ಹೇಳ್ತಾರೆ. ಪ್ರತಿನಿತ್ಯವೂ ಸಹ ನಾನು ದೇವರಲ್ಲಿ ಬೇಡ್ಕೊಳ್ತೇನೆ, ಸೌಜನ್ಯರಿಗೆ ನ್ಯಾಯ ಸಿಗಬೇಕು ಅಂತ ಬೇಡ್ಕೊಳ್ತೀನಿ ಅಂತೇಳಿ ಶಿವಮೊಗ್ಗದಿಂದ ಒಬ್ರು ಹೇಳ್ತಾರೆ. ಯಾದಗಿರಿಯಿಂದ ಫೋನ್ ಮಾಡ್ತಾರೆ, ಯಾದಗಿರಿ ಬಾರ್ಡ್ರಲ್ಲಿರುವಂತವ್ರು ಫೋನ್ ಮಾಡ್ತಾರೆ. ಎಂತೆಂತಹ ಅನ್ಯಾಯಗಳು ನಡೀತಾ ಇದೆ, ಯಾವ ಕಾರಣಕ್ಕೂ ಸಹ ಈ ಹೋರಾಟವನ್ನು ನಿಲ್ಲಿಸಬೇಡಿ ಅಂತ ಅವರು ಹೇಳ್ತಾರೆ.
ಜನರನ್ನ, ಆ ಭಾಗದ ಜನರನ್ನ ಯಾವ ರೀತಿ ಎದುರಿಸ್ತಾರೆ, ಯಾವ ರೀತಿ ಮುಗ್ಧರನ್ನಾಗಿ ಮಾಡ್ತಾರೆ, ಯಾವ ರೀತಿ ದೇವರನ್ನ ಬಳಸ್ಕೊಂಡು ಆಣೆ ಪ್ರಮಾಣಗಳನ್ನ ಮಾಡಿಸ್ತಾರೆ. LIC ಮಾಡಲೇಬೇಕು, ಇನ್ಶೂರೆನ್ಸ್ ಕಟ್ಟಲೇಬೇಕು, ಈ ರೀತಿಯಾದಂತಹ ಭಾವನೆಗಳನ್ನ ಬಿತ್ತಿ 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 ಏನೆಲ್ಲ ಮಾಡ್ತಾ ಇದ್ದಾರೆ. ಪಬ್ಲಿಕ್ ಟಿವಿಯ ಬೆಳಕು ಕಾರ್ಯಕ್ರಮದಲ್ಲಿ ಮಾತನಾಡಿರುವ ವಿಚಾರವನ್ನ ಉಲ್ಲೇಖ ಮಾಡ್ತಾರೆ. ಈ ಎಲ್ಲಾ ವಿಚಾರಗಳನ್ನು ಅವರು ಫೋನಲ್ಲಿ ಮಾತಾಡ್ಬೇಕಾದ್ರೆ ನಮ್ಗೆ ಅನ್ಸಿದ್ ಏನ್ ಗೊತ್ತೇನು? ಇಡೀ ಕರ್ನಾಟಕದ ಜನರಿಗೆ, ಸೌಜನ್ಯರಿಗೆ ನ್ಯಾಯ ಸಿಗಬೇಕು, ಅಲ್ಲಿ ನಡೀತಾ ಇರುವಂತಹ ಅನ್ಯಾಯಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಕರ್ನಾಟಕದ ಜನ ಫೋನ್ ನಂಬರ್ ತಗೊಂಡು ಮಾತಾಡ್ತಾರೆ. ಗಿರೀಶ್ ಮಟ್ಟಣ್ಣನವರು ಫೋನ್ ತಗೊಳ್ತಾರೆ, ಧಾರವಾಡದಿಂದ ಅವರು ಪತ್ರಕರ್ತರು ಮಾತಾಡ್ತಾರೆ, ದೂರದ ಊರುಗಳಿಂದ ಮಾತಾಡ್ತಾ ಇದ್ದಾರೆ. ನಾವು ಸಹ ಈ ಹೋರಾಟವನ್ನು ಅಂತಿಮ ಹಂತಕ್ಕೆ ತೆಗೆದುಕೊಂಡು ಹೋಗಬೇಕು. ಯಾವ ಗ್ಯಾಂಗ್ ಇದೆ, ಯಾವುದು ಅತ್ಯಾಚಾರಿಗಳ ಗ್ಯಾಂಗ್ ಇದೆ, ಇದನ್ನು ಹೊರಗಡೆ ತರಲೇಬೇಕು ಅಂತೇಳಿ ಸಂಕಲ್ಪ ಮಾಡಿದ್ದೇವೆ. ಕಳೆದ 15 ದಿವಸಗಳ ಹಿಂದೆ ಗಿರೀಶ್ ಮಟ್ಟಣ್ಣನವರು ಏನು BR ಪಾಟೀಲ್ರಿಗೆ ದೂರು ಕೊಟ್ಟಿದ್ರು, ನಾನು ಸಹ ರಾಜ್ಯಪಾಲರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ದೂರು ಕೊಟ್ಟಿದ್ದೆ. ಅದು ಸ್ವೀಕೃತಿ ಆಗಿದೆ ಅಂತೇಳಿ ಅಕ್ನಾಲೆಜ್ಮೆಂಟ್ ನಿನ್ನೆ ಬಂದಿದೆ. ನಾವು ಸುಮ್ಮನೆ ಇರೋದಿಲ್ಲ. ನಮ್ಮ ಶಿವಮೊಗ್ಗದ ಮಿತ್ರರು ಹೇಳಿರೋ ರೀತಿಯಲ್ಲಿ ಇವತ್ತು ಏನು ಗಿರೀಶ್ ಮಟ್ಟಣ್ಣನವರು ಮೊನ್ನೆ ಮಂಚಿನಲ್ಲಿ ಮಾತನಾಡಿದಂತಹ, ಬಿಡುಗಡೆ ಮಾಡಿದಂತಹ ದಾಖಲೆಗಳನ್ನ ಉಲ್ಲೇಖಿಸಿ ಅವತ್ತು ಮಾಡಿದಂತಹ ಏನು ದ್ರೋಹ, ಆಡಳಿತ ವ್ಯವಸ್ಥೆ ಮಾಡಿರುವಂತಹ ದ್ರೋಹದ ಬಗ್ಗೆ ಎಳೆ ಎಳೆಯಾಗಿ ಬಿಡಿಸಿಟ್ಟು ಅದು ಲಿಖಿತ ಮೂಲಕ ಗೃಹ ಸಚಿವರಿಗೆ ಏನು ವಿಧಾನಸೌಧ ವಿಕಾಸಸೌಧದ ಮಧ್ಯೆ ಇರುವಂತಹ ಮುನೇಶ್ವರ ದೇವಸ್ಥಾನಕ್ಕೆ ಹೋಗಿ ಆ ದೂರಿನ ಪ್ರತಿಯನ್ನು ಇಟ್ಟು ಅದನ್ನು ತೆಗೆದುಕೊಂಡೋಗಿ ಗೃಹ ಸಚಿವರಿಗೆ ಕೊಡುವಂತಹ ಕೆಲಸ ನಾವು ಮಾಡ್ತಾ ಇದ್ದೇವೆ. ನಮ್ಮ ಕೈಲಾದಂತಹ ಸಣ್ಣ ಸಣ್ಣ ಪ್ರಯತ್ನಗಳನ್ನ ಮಾಡ್ತಾ ಇದ್ದೇವೆ. ಒಂದು ಪುಟ್ಟದಾದಂಥ ಅಳಿಲು ಸೇವೆಯನ್ನು ನಾವು ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ನ್ಯಾಯ ಸಿಗಬೇಕು. ಸ್ಟ್ಯಾನ್ಲಿ ಅವರು ಹೇಳಿದ್ದು ನಿಜ. ಮುಖ್ಯಮಂತ್ರಿಗಳು ಎಲ್ಲ ಭಾಗ್ಯಗಳನ್ನ ಕೊಟ್ಟಿದ್ದಾರೆ, ಆದರೆ ಸೌಜನ್ಯರ ಆಗಿರುವಂತಹ ಅನ್ಯಾಯಕ್ಕೆ ಒಂದು ಭಾಗ್ಯ ಕೊಡಿ, ಕರುಣೆಯ ಭಾಗ್ಯ ಕೊಡಿ, ನ್ಯಾಯದ ಭಾಗ್ಯ ಕೊಡಿ, ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು, ಇದೊಂದು ದಿಕ್ಸೂಚಿ ಆಗ್ಬೇಕು ಅಂತೇಳಿ ಸ್ಟ್ಯಾನ್ಲಿ ಅವರು ಏನ್ ಮಾತನಾಡಿರುವಂತಹ ವಿಚಾರಗಳು, ಇದಕ್ಕೆ ನಾನೂ ಸಹ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತಾ ಇದ್ದೀನಿ. ನಿಮ್ಮ AKSHARA MEDIAದ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ. ಮುಖ್ಯಮಂತ್ರಿಗಳೇ, ದಯಮಾಡಿ ಸೌಜನ್ಯ ಒಂದು ಹೆಣ್ಣು ಮಗಳಿಗೆ ನೀವು ನ್ಯಾಯ ಕೊಡಿಸಿದ್ರೆ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ದಂಗೆ ಆತ್ಮಸ್ಥೈರ್ಯ ತುಂಬುವ ರೀತಿ ಗೃಹಲಕ್ಷ್ಮಿ ಕೊಟ್ರಿ, ಶಕ್ತಿ ಯೋಜನೆ ಕೊಟ್ರಿ. ಅದೇ ರೀತಿ ಸೌಜನ್ಯರ ವಿಚಾರದಲ್ಲಿ ಏನು ಅನ್ಯಾಯ ನಡೆದಿದೆ, ಈ ಅನ್ಯಾಯಗಳು ಹೊರಗಡೆ ಬರಬೇಕು. ಈ ತಪ್ಪಿತಸ್ಥ ಅಧಿಕಾರಿಗಳ ಮುಖವಾಡ ಕಳಚಬೇಕು. ತಪ್ಪಿತಸ್ಥ ಅಧಿಕಾರಿಗಳು ಯಾರ ಮುಂದೆ ಕೈಯೊಡ್ಡು ಭಿಕ್ಷೆಯನ್ನು ಬೇಡಿದರೆ ಅದು ಹೊರಗಡೆ ಬರಬೇಕು. ಈ ಹಣವಂತರ ಮುಖವಾಡ ಬಯಲಾಗಬೇಕು, ಸತ್ಯ ಗೆಲ್ಲಬೇಕು. ಅದಕ್ಕೋಸ್ಕರವಾಗಿ ಮುಖ್ಯಮಂತ್ರಿಗಳು ಉನ್ನತ ಮಟ್ಟದ ತನಿಖೆಗೆ ಆದೇಶ ಮಾಡಬೇಕು. ಅಲ್ಲಿಯವರೆಗೂ ನಮ್ಮ ಹೋರಾಟ ನಿರಂತರವಾಗಿ ಮುಂದುವರಿಯುತ್ತೆ. ಸ್ನೇಹಿತರೆ, ನಾವು ಮನುಷ್ಯರಾಗಿ ಹುಡ್ತೀವಿ, ಮನುಷ್ಯರಾಗಿ ಸಾಯ್ತೀವಿ. ಮುಂದೆ ನಡೀತಾ ಇರುವಂತಹ ಅನ್ಯಾಯಗಳನ್ನು ಕೇಳದೆ ಹೋದ್ರೆ ನಾವು ಇದ್ದು ಸತ್ತಂತೆ ಜೀವಂತ ಶವಗಳಾಗಿ ಜೀವನ ಮಾಡುವುದು ಬೇಡ. ಕೊನೆಯ ಪ್ರಯತ್ನ, ಸಣ್ಣ ಸಣ್ಣ ಪ್ರಯತ್ನ, ಸಣ್ಣ ಸಣ್ಣ ಪ್ರಯತ್ನಗಳ ಮೂಲಕವಾಗ್ಲಿ ಆ ಸೌಜನ್ಯ ಆಗಲಿ, ಅಲ್ಲಿ ಸತ್ತಿರುವಂತಹ ನೂರಾರು ಜೀವಗಳಿಗೆ, ಆ ಆತ್ಮಗಳಿಗೆ ಶಾಂತಿ ಸಿಗಬೇಕು. ಅದಕ್ಕೋಸ್ಕರವಾಗಿ ನಾವು ಹೋರಾಟ ಮಾಡೋಣ. ನೀವು ಇದ್ದಲ್ಲೇ ಹೋರಾಟ ಮಾಡೋಣ. ದೂರದ ಯಾದಗಿರಿ, ಚಿತ್ರದುರ್ಗ, ಶಿವಮೊಗ್ಗ, ಧಾರವಾಡ ಈ ಭಾಗಗಳಲ್ಲಿ ಏನು ಫೋನ್ ಕಾಲ್ಗಳ ಮೂಲಕ ಆತ್ಮಸ್ಥೈರ್ಯ ತುಂಬುವಂತ ಕೆಲಸ ಮಾಡ್ತಾ ಇದ್ದಾರಲ್ಲ, ಅವರಂತೆ ಕರಾವಳಿಯ ಭಾಗದ ಜನರು ಸಹ ಇದರ ಬಗ್ಗೆ ಸ್ವಲ್ಪ ಹೆಚ್ಚು ಆಗಿ ಕಾಳಜಿ ವಹಿಸಿದ್ರೆ, ಏನು ಹಿಂದೂ ಧರ್ಮದಲ್ಲಿ ಆಗುತ್ತಿರುವಂತಹ ಅನ್ಯಾಯವನ್ನು ಸರಿಪಡಿಸೋದಕ್ಕೆ ಧ್ವನಿ ಎತ್ತಿದ್ರೆ ಆದಷ್ಟು ಬೇಗ, ಆದಷ್ಟು ಬೇಗ ಇಡೀ ಕರ್ನಾಟಕ ಒಂದಾಗುತ್ತೆ. ಇಡೀ ಕರ್ನಾಟಕದ ಧ್ವನಿ ಸೌಜನ್ಯರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಕೂಗುವಂತಹ ಮಟ್ಟಕ್ಕೆ ಇವತ್ತು ಏರಿದೆ. ಸ್ನೇಹಿತರೆ, ನಿಮ್ಮ AKSHARA MEDIA ತನ್ನ ಕೈಯಲ್ಲಾದಂತಹ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಳ್ತಾ ಬರ್ತಾ ಇದೆ. ನಾವು ಈ ವಾರದಲ್ಲಿ ಸೋಮವಾರ ಅಥವಾ ಬುಧವಾರ ಗೃಹ ಸಚಿವರನ್ನ ಭೇಟಿ ಮಾಡುವುದಿದೆ. ಗೃಹ ಸಚಿವರನ್ನ ಭೇಟಿ ಮಾಡಿ ಮನವಿ ದೂರನ್ನ ಕೊಡ್ತಾ ಇದ್ದೇವೆ. ಅವ್ರು ಹೇಳಿರೋ ಪ್ರಕಾರ ಮುನೇಶ್ವರ ಅವರ ಭಾವನೆಗಳಿಗೆ, ಅವರ ಭಾವನೆ, ಅವರ ದೇವರ ನಂಬಿಕೆಗೆ ಮುನೇಶ್ವರ ದೇವಸ್ಥಾನದ ಮುಂದೆ ಆ ದೂರಿನ ಪ್ರತಿಯನ್ನಿಟ್ಟು ನಾವು ಗೃಹ ಸಚಿವರಿಗೆ ಕೊಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಇಷ್ಟ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹ ನೀಡಿ, ಶೇರ್ ಮಾಡಿ.